ಚಿತ್ರಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ ಸರ್. ಉಪಸ್ಥಿತರಿರುವಂತಹ ಎಲ್ಲರೂ ಜೋರಾದ ಕೈ ಚಪ್ಪಾಳೆ ಮೂಲಕ ಅವರನ್ನ ಅಭಿನಂದಿಸಬೇಕು. ಅವರ ಸಾಧನೆಗೆ ನಿಮ್ಮೆಲ್ಲರ ಕರತಾಳಗಳೇ ಪ್ರೋತ್ಸಾಹದಾಯಕ. ಮುಂದೆ ಬರೆಯುವಂತಹ ಬರವಣಿಗೆಯೂ ಸಹ ಇದು ಅತ್ಯಂತ ಮಾರ್ಗದರ್ಶನವಾಗಿರ್ತದೆ. ಸನ್ಮಾನಿತರ ಹೆಗಲಿಗೆ ರೇಷ್ಮೆಯ ಸಾಲು, ಘಮ ಘಮ ಸುವಾಸನೆ ಬೀರುವಂತಹ ಮಲ್ಲಿಗೆಯ ಹಾರ, ಪ್ರಶಸ್ತಿಗಳ ಪತ್ರಗಳು, ಪ್ರಶಸ್ತಿಗಳು, ಇವೆಲ್ಲವನ್ನ ನೋಡುವುದು ನಮ್ಮೆಲ್ಲರಿಗೂ ನಿಜವಾಗಿಯೂ ಒಲಿಯುವಂತಹ ಭಾಗ್ಯ.
ಶ್ರೀ ಶೈಲೇಶ್ ಕುಮಾರ್ ಅವರಿಗೂ ಕೂಡ ನಾನು ಪ್ರೀತಿಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಿಜವಾಗಿ ಈ ಒಂದು ಕೇಶವ ಪ್ರಶಸ್ತಿ, ಅದಕ್ಕೆ ನಾನು ಭಾಜನಳಾದ ಸಂದರ್ಭದಲ್ಲಿ ನನಗೆ ಬಹಳ ಸಂಕೋಚ ಆಯಿತು. ನಾನು ಎಷ್ಟರ ಮಟ್ಟಿಗೆ ಇದಕ್ಕೆ ಅರ್ಹಳು ಎನ್ನುವಂಥ ಆ ಒಂದು ಪ್ರಶ್ನೆ ನನ್ನನ್ನು ಮತ್ತೆ ಮತ್ತೆ ಕಾಡ್ತದೆ. ಬಹಳ ವಿನಮ್ರತೆಯಿಂದ ನಾನು ಈ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದೇನೆ ಅಂತ ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ನಿಜವಾಗಿಯೂ ಆ ಹಿರಿಯ ತಲೆಮಾರು ಗೋವಿಂದ ಪೈಯವರನ್ನು ನೆನೆದುಕೊಳ್ಬಹುದು, ಕೆಡಿ ಅವರನ್ನು ನೆನೆದುಕೊಳ್ಬಹುದು. ಅವರು ಮಾಡಿದಂತಹ ಸಾಧನೆ ಅದರ ಮುಂದೆ ಒಂದು ಬಿಂದು ಕೂಡ ಅಲ್ಲ ನಿಜವಾಗಿಯೂ ಕೂಡ. ಹಾಗಾಗಿ ಬಹಳ ಒಂದು ಸಂಕೋಚ ಇದೆ ಈ ವಿಷಯದಲ್ಲಿ. ಏನಿದ್ರೂ ಕೂಡ ಅದು ಒಂದು ಗುರು ಹಿರಿಯರ ಆಶೀರ್ವಾದ ಅಂತ ನಾನು ಭಾವಿಸ್ತೇನೆ. ಹಾಗೆಯೇ ಇದನ್ನು ಒಂದು ಹೆಚ್ಚು ಕೆಲಸ ಮಾಡುವುದಕ್ಕೆ ಕೊಟ್ಟಂತ ಒಂದು ಆದೇಶ ಎಂಬುದಾಗಿ ಕೂಡ ನಾನು ಅದನ್ನು ಸ್ವೀಕರಿಸ್ತೇನೆ. ನನಗೂ ಈಗಾಗಲೇ ಉಲ್ಲೇಖಿಸಿದ್ರು, ನನಗೂ ಈ MGM ಕಾಲೇಜಿಗೂ ಆ ರೀತಿಯಾದಂತಹ ಒಂದು ನಂಟಿದೆ. ನಾನು ಒಂದು ವರ್ಷ, ಒಂದು ಅಕಾಡೆಮಿಕ್ ಇಯರ್ ನಾನು ಈ MGM ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿ ಸೇವೆ ಸಲ್ಲಿಸಿದ್ದೆ. ಆ ಸಂದರ್ಭದಲ್ಲಿ ರಾಷ್ಟ್ರಕವಿ ಗೋವಿಂದ ಪೈ ಸಂಶೋಧನಾ ಕೇಂದ್ರದ ನಿರ್ದೇಶಕರಾಗಿದ್ದರು ಶ್ರೀ ಹರಿದಾಸ್ ಭಟ್ರಿದ್ರು. ಆ ಗ್ರಂಥಾಲಯವನ್ನು ನಾನು ಯಾವಾಗ ಬೇಕೋ ಆಗ, ಅಂದರೆ ನನಗೆ ಬಿಡುವಿದ್ದಾಗೆಲ್ಲ ಬಂದು ಅದರ ಸದುಪಯೋಗವನ್ನು ಪಡೆದುಕೊಳ್ಳೋದಕ್ಕೆ ಅವರು ಅವಕಾಶವನ್ನು ಮಾಡಿಕೊಟ್ಟಿದ್ರು. ಹಾಗಾಗಿ ನಾನು ಆ ಕಳೆದಂಥ ದಿನಗಳು, ಆಗ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮಗಳು, ಇದೆಲ್ಲ ಒಟ್ಟಾಗಿ ನನಗೆ ಆ MGM college ಅದು ನೀಡಿದಂಥ ಒಂದು ಪುಷ್ಟಿ ಉಂಟಲ್ಲ, ಒಂದು ನನ್ನ ಸತ್ವಕ್ಕೆ ನೀಡಿದಂಥ ಪುಷ್ಟಿ, ಅದನ್ನು ನಾನು ಬಹಳ ಕೃತಜ್ಞತೆಯಿಂದ ನೆನೆದುಕೊಳ್ತೇನೆ. ನನ್ನ ಆ ಓದಿನ ಹಸಿವು ಆಗಿರ್ಬೋದು, ಅದಕ್ಕೆಲ್ಲ ಬಹಳ ಇಂಬು ಕೊಟ್ಟಂಥ ಒಂದು ತಾಣ ಇದು.
ಅದನ್ನು ನಾನು ಕೃತಜ್ಞತೆಯಿಂದ ನೆನೀತೇನೆ. ಅದೇ ಸಂದರ್ಭದಲ್ಲಿ ನನಗೆ ಹಿರಿಯರಾದಂಥ ಸೇಡ್ಯಾಪು ಕೃಷ್ಣ ಭಟ್ಟರ ಪರಿಚಯವಾದದ್ದು, ಅವರು ನನ್ನನ್ನು ಮಗಳಂತೆ ಸ್ವೀಕರಿಸಿದ್ದು, ಅದೇ ರೀತಿ ಶಿವರಾಮ ಕಾರಂತರ ಒಂದು ಸಂಪರ್ಕ ಒಡನಾಟ ದೊರೆತದ್ದು, ಅದೆಲ್ಲಕ್ಕೂ ನಿಮಿತ್ತವಾದಂತಹ ತಾಣ ಇದು. ಹಾಗೆಯೇ BM Inamdar ಪ್ರಶಸ್ತಿ ಇದೇ ಸಂದರ್ಭದಲ್ಲಿ ಇದೇ ಈ ತಾಣದಲ್ಲಿಯೇ ಸ್ವೀಕರಿಸಿದ ಆ ಒಂದು ಹೃದಯವಾದ ನೆನಪು ಕೂಡ ನನಗೆ ಇದೆ. ಅದನ್ನೆಲ್ಲ ನೆನೆಯುವಂತಹ ಗಳಿಗೆ ಅದಕ್ಕೊಂದು ನಿಮಿತ್ತವಾಯಿತು ಈ ಸಂದರ್ಭ ಅಂತ ಹೇಳ್ಬೋದು. ನಿಜವಾಗಿ ನನ್ನ ಗುರುಗಳ ಬಳಗಕ್ಕೆಲ್ಲ ನಾನು ಕೃತಜ್ಞತೆಯನ್ನು ಅರ್ಪಿಸಬೇಕು. ಈ ಒಂದು ಹಂತದಲ್ಲಿ ನಿಂತು ಹಿಂದೆ ತಿರುಗಿ ನೋಡುವಾಗ ನನ್ನ ಕೈ ಹಿಡಿದು ಅಕ್ಷರದ ಲೋಕಕ್ಕೆ ನನ್ನನ್ನು ಪರಿಚಯಿಸಿದಂತಹ ನನ್ನ ಹಿರಿಯಣ್ಣ ಇಲ್ಲಿ ಬಂದಿದ್ದಾನೆ, ಅಣ್ಣ ತಿರುಮಲೇಶ್ವರ ಭಟ್ ಅಂತ ಇಲ್ಲಿ ಇದ್ದಾನೆ. ಒಮ್ಮೆ ಅವನ ಒಂದು ಪ್ರೇರಣೆಯನ್ನು ನಾನು ಯಾವಾಗಲೂ ಕೂಡ ನೆನೆದುಕೊಳ್ತೇನೆ. ಅವನು ಕಾವ್ಯ ವಾಚನ ನಮ್ಮ ಬಾಲ್ಯದಲ್ಲಿ ದೊರಕಿದಂತಹ ಒಂದು ಸಾಹಿತ್ಯದ ಪರಿಸರ ಹಾಗಿತ್ತು. ತುಂಬು ಕಂಠದಿಂದ ಕಯ್ಯಾರರ ಶಿಷ್ಯ ಅವನು ಮತ್ತು ನಾನು ಕೂಡ ಅವರ ಶಿಷ್ಯರೇ ಆಗಿದ್ದೆವು. ಹಾಗೆ ಅವನು ಅವರ ಮಾದರಿಯಲ್ಲಿ ಆ ಕಂಚಿನ ಕಂಠದಿಂದ ಮನೆಯಲ್ಲಿ ಕಾವ್ಯವಾಚನವನ್ನು ಮಾಡ್ತಾ ಇದ್ದದ್ದು, ಅದರಿಂದ ದೊರೆತಂತಹ ಒಂದು ಸಾಹಿತ್ಯದ ಪ್ರೇರಣೆ. ಹಾಗೆ ದಾಸರ ಕೀರ್ತನೆಗಳನ್ನು ನನ್ನ ದೊಡ್ಡಪ್ಪ ಹಾಡ್ತಾ ಇದ್ದ, ಆ ನಮಗೆಲ್ಲ ಭಜನೆಯನ್ನು ಹೇಳಿಕೊಡ್ತಾ ಇದ್ದಂತಹ ಆ ಒಂದು ವಿಷಯ, ಇದನ್ನೆಲ್ಲವೂ ನೆನೆದುಕೊಳ್ತೇನೆ. ಹಾಗೆಯೇ ಕೈಯಾರರಿಂದ ತೊಡಗಿ ಅನೇಕ ಗುರು ಪರಂಪರೆಯ ಒಂದು ಹರಕೆ ಆಶೀರ್ವಾದ ನನ್ನ ಮೇಲೆ ಇದೆ ಎನ್ನುವುದನ್ನು ನಾನು ವಿನಮ್ರತೆಯಿಂದ ನೆನೆದುಕೊಳ್ತೇನೆ. ಅದೇ ರೀತಿ ನನ್ನ ವಿದ್ಯಾರ್ಥಿಗಳನ್ನು ಕೂಡ ನನ್ನ ಶಬ್ದ ಸೂರ್ಯ ಪುಸ್ತಕವನ್ನು ಆ ಕಾರಣದಿಂದಲೇ ನಾನು ನನ್ನ ಗುರುಗಳಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಅರ್ಪಿಸಿದ್ದೇನೆ. ನಾವು ಬೆಳೆಯುವುದಕ್ಕೆ ಗುರುಗಳು ಹೇಗೆ ನಮಗೆ ಒಂದು ಪ್ರೇರಣೆ, ಅವರು ಒಂದು ಪ್ರೋತ್ಸಾಹ ಕೊಡ್ತಾರೋ, ಅದೇ ರೀತಿಯಲ್ಲಿ ವಿದ್ಯಾರ್ಥಿಗಳ ಅವರ ಉತ್ಸಾಹ, ಅವರ ಕಲಿಕೆಯ ಆಸಕ್ತಿ ಅದು ನಮ್ಮನ್ನು ಬೆಳೆಯುವ ಹಾಗೆ ಮಾಡ್ತದೆ. ಹಾಗಾಗಿ ಆ ವಿದ್ಯಾರ್ಥಿಗಳನ್ನು, ವಿದ್ಯಾರ್ಥಿ ಪರಂಪರೆಯನ್ನು ಹಾಗೂ ಗುರುಗಳ ಪರಂಪರೆಯನ್ನು ಒಟ್ಟಾಗಿ ನಾನು ಸ್ಮರಿಸ್ತೇನೆ. ಅಂತಹ ವಿದ್ಯಾರ್ಥಿಗಳು ದೊರಕುವುದು ಕೂಡ ಒಬ್ಬ ಶಿಕ್ಷಕನ ಗುರುಗಳ ಪುಣ್ಯ ಅಂತ ಭಾವಿಸ್ತೇನೆ. ಇಲ್ಲಿ ಇರುವಂತಹ ಈಗ ವಿಶೇಷ ಉಪನ್ಯಾಸ ನೀಡಲಿರುವಂತಹ ಡಾಕ್ಟರ್ ಎ ಸುಬ್ಬಣ್ಣರಾಯ್ ಅವರು ಕೂಡ ನನ್ನ ಶಿಷ್ಯರಾಗಿದ್ರು ಅನ್ನೋದನ್ನು ನಾನು ಬಹಳ ಅಭಿಮಾನದಿಂದ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತೆ ಟಿ ಕೇಶವ ಭಟ್ ಅವರ ಹೆಸರಿನಲ್ಲಿ ಕೊಡಮಾಡಿದಂತಹ ಪ್ರಶಸ್ತಿ ಎನ್ನುವುದರಿಂದ ನಾನು ಅವರನ್ನು ನೆನೆದುಕೊಳ್ತೇನೆ. ನನಗೆ ಅವರ ಹವ್ಯಕ ಸೋಬಾನೆ ಪದಗಳ ಆ ಒಂದು ಸಂಗ್ರಹ, ಅದನ್ನು ನಮ್ಮ ಕಾಲೇಜಿನ ಗ್ರಂಥಾಲಯದಲ್ಲಿ ನಾನು ನೋಡಿದ್ದೆ. ಅದನ್ನು ನೋಡುವಾಗ ಹವ್ಯಕ ಹಾಡುಗಳು ನೋಡುವಾಗ ಇದು ನನ್ನ ಅಜ್ಜಿ, ನನ್ನ ಅಮ್ಮ, ಅದೇ ರೀತಿಯಾಗಿ ನನ್ನ ಅತ್ತೆ, ಇವರೆಲ್ಲ ಹಾಡ್ತಾ ಇದ್ದಂಥ ಹಾಡುಗಳು ಈ ಸಂಗ್ರಹದಲ್ಲಿ ಇವೆಯಲ್ಲ ಅಂತ ಕುತೂಹಲದಿಂದ ನಾನು ನೋಡಿದ್ದೆ. ಆ ಕಾಲದಲ್ಲಿ ಅದರ ಧಾಟಿ ಹಾಡುವ ರೀತಿಯನ್ನು ಸಂಗ್ರಹಿಸುವಂತಹ ಅಂತಹ ಒಂದು ಅನುಕೂಲ ಇರಲಿಲ್ಲ. ಆದರೆ ಅದನ್ನು ಅವರು ಮುದ್ರಣ ರೂಪದಲ್ಲಿ ಆ ರೀತಿಯಾಗಿ ಒದಗಿಸಿಕೊಟ್ಟದ್ದು ಬಹಳ ದೊಡ್ಡ ಒಂದು ಕೊಡುಗೆ ಅದು. ಹಾಗೆಯೇ ಅವರು ಗೋವಿನ ಅದರ ಬಗ್ಗೆ taltaje vasantha kumar ಅವರು ಹೇಳಿದರು. ಆ ಗೋವಿನ ಹಾಡಿನ ಬಗ್ಗೆ ಅವರು ನಡೆಸಿದಂತಹ ಎಷ್ಟು ವಿಸ್ತೃತವಾದ ಆಳವಾದ ಅಧ್ಯಯನ ಅದೆಷ್ಟು ವಿಶೇಷವಾದ್ದು, ನಿಜವಾಗಿ ಅದನ್ನು ಓದಿ ನಾನು ಬೆರಗುಗೊಂಡಿದ್ದೇನೆ. ಹೀಗೆ ಅವರ ಆ ಹವ್ಯಕ ಹಾಡುಗಳ ಸಂಗ್ರಹ ಅದು ನನಗೆ ಈ ನನ್ನ ಅಮ್ಮ ಹಾಡ್ತಾ ಇದ್ದಂಥ ಹಾಡುಗಳನ್ನೆಲ್ಲ ಅದರ ಮೌಲ್ಯ ಏನು, ಅದರ ಒಂದು ವಿಶೇಷತೆ ಏನು, ಅದನ್ನು ಹಾಗೆ ಮುಂದಿನ ತಲೆಮಾರಿಗೆ ಹಾಡುವ ರೀತಿಯನ್ನು ಸಮೇತ ಉಳಿಸಿಕೊಡ್ಬೇಕು ಎನ್ನುವಂಥ ಒಂದು ಪ್ರೇರಣೆ ನನಗೆ ಅದರಿಂದ ದೊರಕಿತು. ಎಷ್ಟೆಷ್ಟು ವೈವಿಧ್ಯಗಳಿವೆ ಎನ್ನುವುದನ್ನು ಉದಾಹರಣೆಗೆ ನಾನು ಒಂದೆರಡು ಸಾಲನ್ನು ನಾನಿಲ್ಲಿ ಹಾಡ್ತೇನೆ. ಅದನ್ನು ನನ್ನ ಅಮ್ಮ ಹೇಳುವ ಅದೇ ದಾಟಿಯಲ್ಲಿ, ಯಾಕಂದ್ರೆ ಎಷ್ಟು ದಾಟಾಯದ ಹಾಡುಗಳು ಯಕ್ಷಗಾನ ಹಾಡಿನ ಮಟ್ಟಿಗೆ ಪ್ರೇರಣೆ ಆಗಿವೆ ಎನ್ನುವುದನ್ನು ಶ್ರೇಣಿ ಗೋಪಾಲಕೃಷ್ಣ ಭಟ್ರು ಒಂದು ಮಾತುಕತೆಯ ಸಂದರ್ಭದಲ್ಲಿ ಹೇಳಿದ್ದನ್ನು ಕೂಡ ನಾನು ನೆನಪುಕೊಳ್ತೇನೆ. ಅಮ್ಮ ಹಾಡ್ತಾ ಇದ್ದ ಹಾಡು ಅದು ತ್ರಿಪದಿಯಲ್ಲೇ ಇದ್ರೂ ಕೂಡ ಅದರ ಒಂದು ದಾಟಿ ನೋಡಿ ಹೀಗಿದೆ. ಅಬ್ಬೆಯ ಮಗ ಬಂದ ಅಬ್ಬೀಲಿ ನೀರಿಲೆ ಕಬ್ಬಿನ ಕೋಲ ಎಸರಿಂಡಿ ಪಾಯಸ ಮಡಗಿ ಅಬ್ಬೆಯ ಮಗನೇ ಉಣಲೆಡು ಓಮೆ. ಹೀಗೆ ಅಂದ್ರೆ ನೋಡಿ, ನಾವು ನೆನಪು ಮಾಡಿಕೊಳ್ಬೇಕು, ಹಿಂದಿನ ಕಾಲದ ಬಳ್ಳಿ ಹಿಡಿದು ತೂಗುವ ಆ ಒಂದು ಅಂದ್ರೆ ಅದಕ್ಕೆ ಕೆಲಸ, ಅವರಿಗೆ ಕೆಲಸದ ಒತ್ತಡ ಬಹಳ ಇದ್ರಿಂದ ಅವರು ಬಹುಶಃ ಮಕ್ಕಳನ್ನು, ತಮ್ಮ ಮಕ್ಕಳನ್ನು ತೂಗುತ್ತಿದ್ದದ್ದು ಬಹುಶಃ ಕಡಿಮೆ ಆಗಿರ್ಬೋದು. ಹಾಗಾಗಿ ವಯಸ್ಸಾದ ಅಜ್ಜಿಯಂದಿರಾಗಿರ್ಬೋದು. ಆಗ ತೊಟ್ಟಿಲನ್ನು ಹೀಗೆ ದೂಡಿ ಬಿಡುವಂಥದ್ದು, ಎಂಥದ್ದು ಒಚ್ಚುದು ಅಂತ ಹೇಳುದು ಹಾಗೆ ದೂಡಿ ಬಿಡುವಾಗ ಆ ತೊಟ್ಟಿಲನ್ನು ದೂಡಿ ಬಿಟ್ಟು ಅದು ಪುನಃ ಹಿಂದೆ ತಿರುಗಿ ಬರುವಾಗ ಆ ಒಂದು ಲಯಕ್ಕೆ ಅನುಗುಣವಾಗಿ ಇದರ ಹಾಡಿನ ಧಾಟಿ ಇರುವುದನ್ನು ನಾನು ಗಮನಿಸಿದೆ. ಹಾಗೆ ಆ ರೀತಿಯ ಕೋಗಿಲೆ ಕೂಗಿತು ಕುಂಬಳ ದೂಗಿಂಗೆ, ಬೆಟ್ಟ ಕೂಗಿತ್ತು ಬೆಶುಲಿಂಗೆ, ನಮ್ಮನೆಯ ಹಸುಳೆ ಕೂಗಿತ್ತು ಹಸುವಿಂಗೆ. ಹೀಗೆ ಅದರಲ್ಲಿ ಸಾಹಿತ್ಯದ ಕಾವ್ಯದ ಸೌಂದರ್ಯವೂ ಇದೆ. ಅದೇ ರೀತಿಯಲ್ಲಿ ಆ ಒಂದು ಏನು ಧ್ವನಿಯ ಮಾರ್ಧವತೆ ಉಂಟಲ್ಲ, ಅದರಲ್ಲಿರುವಂತಹ ಆ ಮಗುವಿಗೆ ಹೇಳುವ ಆ ವಾತ್ಸಲ್ಯದ ಭಾವದ ಒಂದು ಸಾಂದ್ರತೆ, ಅದನ್ನು ಕೂಡ ನಾವು ಗಮನಿಸಬಹುದು. ಎತ್ತುವಾಗ ಹೇಳುವ ಹಾಡು ಅದರ ಧಾಟಿಯೇ ಬೇರೆ. ನವರತ್ನ ಮಣಿಮಾಯ ಮಕುಟ ರಂಜಿ ಬಳಿಗೆ ಶಿವನಿ ಬಲ್ಲಭೆಯಾದ ಪಾರ್ವತಿಗೆ, ನವಮೋಹನಾಂಗಿ ಶಂಕರಿ ಜಗನ್ಮಾತೆಗೆ, ನವಭಕ್ತಿಯಿಂದ ಆರತಿ ಎತ್ತೀರೆ ಶ್ರೀ ಮಹಾಮಾಯೆ ಮೂಕಾಂಬೆಗೆ.
ಇದು ಒಂದು ಇದಾದರೆ, ಇನ್ನು ಉಪನಯನದ ವಟುವಿಗೆ ಆರತಿ ಎತ್ತುವಾಗ ಹಾಡುವ ಹಾಡು ಅದು ನಿಜವಾಗಿ ದಾಸರ ಕೀರ್ತನೆ. ಆದರೆ ಬಹುಶಃ ಸಂಗೀತಗಾರರು ಅಥವಾ ಇತರ ಭಜನೆಯವರು ಹೇಳುವ ಹಾಡಿಗಿಂತ ಭಿನ್ನವಾದ ಒಂದು ಸಾಂಪ್ರದಾಯಿಕ ಶೈಲಿಯ ಹಾಡನ್ನು ನನ್ನ ಅಜ್ಜಿ ಹಾಡ್ತಾ ಇದ್ದದ್ದು ನನಗೆ ನೆನಪಿದೆ. ಅಂದರೆ ಅದಕ್ಕೊಂದು 100 ವರ್ಷದ ಹಳಮೆ ಇರ್ಬೋದು ನನ್ನ ಅಜ್ಜಿ ಹಾಡ್ತಾ ಇದ್ದ. ನಂದ ಗೋಪಿಯ ಮುದ್ದು ಕಂದ ನಾದವಗೆ ಚಂದಾದಿ ಗೋಗಾಳ ವೃಂದ ಕಾಯ್ದವಗೆ ಬಂದ ಬಂದ ಸುರರ ಕೊಂದ ಗೋವಳಗೆ ಇಂದು ವದನೆಯರ ಸೀರೆ ಕಟವಗೆ ಅಂದು ಮಧುರೆಗೆ ಬಂದ ಮಾರ್ಗದಲ್ಲಿ ರಜಕನ ಕೊಂದ ಕುಮುದೆಯ ನಿಗುಪಿದ ಚಂದ ನಂದನೆ ನಿಪ ಮುಕುಂದ ಗೋವಿಂದಗೆ ಕುಂದಣದಾರತಿಯ ಬೇಡಾಗಿಯೇ. ಹೀಗೆ ಇನ್ನು ಉದಯರಾಗದ ದಾಟಿ ಅದು ಬೇರೆ ಇದೆ. ಈಗ ರಂಗನಾಯಕ ರಾಜೀವ ಲೋಚನ ಅದರೊಂದು ದಾಟಿ ಕೇಳಿದ್ದಾರೆ, ಆದರೆ ಅದು ಅಮ್ಮ ಹಾಡ್ತಾ ಇದ್ದ ಉದಯರಾಗದ ದಾಟಿ ಅದು ಬೇರೆ ಇದೆ. ನಾನಿಲ್ಲಿ ಹಾಡೋದಿಲ್ಲ, ಸಾಕು ಅಂತ ಕಾಣ್ತದೆ ನಾನು ಮಾತಾಡೋದು. ಯಾಕೆಂದರೆ ವಿಶೇಷ ಉಪನ್ಯಾಸವನ್ನು ಕೊಡುವುದಕ್ಕೆ ನಮ್ಮ ಸುಬ್ಬಣ್ಣರಾಯ್ ಅವರಿದ್ದಾರೆ. ಹೀಗೆ ಇದನ್ನು ನಾನಿಲ್ಲಿ ಯಾಕೆ ಹೇಳಿದೆ ಅಂದರೆ, ಇದನ್ನೆಲ್ಲ ಹೇಳುವುದಕ್ಕೆ ನಿಮಿತ್ತವಾದದ್ದು ಟಿ ಕೇಶವ ಭಟ್ರ ಅಂತ ಕೃತಜ್ಞತೆಯಿಂದ ನಾನು ನೆನೆದುಕೊಳ್ತೇನೆ. ಯಾಕೆಂದರೆ ಇದು ಅದರ ಆ ಧಾಟಿ ಸಮೇತ ಮುಂದಿನ ಪೀಳಿಗೆಗೆ ಉಳಿಸುವಂಥ ಕೆಲಸ ಆಗಬೇಕು ಎನ್ನುವುದು ನನ್ನ ಒಂದು ಹಂಬಲ ಆಸೆ. ಮುದ್ರಣ ಮಾಧ್ಯಮದಲ್ಲಿ ಅದು ಅವರು ಸಂಗ್ರಹಿಸಿದ್ದಾರೆ, ಅದರ ಧಾಟಿ ಸಮೇತ ಅದು ಉಳಿದುಕೊಂಡ್ರೆ ಇನ್ನು ಆಗಿನ ಕಾಲದಲ್ಲಿ ಅವರಿಗೆ ಅದರ ಸೌಕರ್ಯ ಇರಲಿಲ್ಲ, ಅದು ನಿಜವಾಗಿ ಹೌದು, ಅದನ್ನು ನಾವು ನಿಜವಾಗಿ ಒಪ್ಪಿಕೊಳ್ಳೇಬೇಕು. ಆದರೆ ಇಂದಿನ ಈ ಒಂದು ತಾಂತ್ರಿಕ ಸೌಲಭ್ಯ ಇರುವಂಥ ಒಂದು ಸಂದರ್ಭದಲ್ಲಿ ಅಂತಹ ಕಾರ್ಯಗಳು ಹೆಚ್ಚು ಹೆಚ್ಚು ನಡಿಬೇಕಾಗಿದೆ ಅಂತ ನಾನು ಭಾವಿಸ್ತೇನೆ. ಮತ್ತೊಮ್ಮೆ ಇಲ್ಲಿ ನನಗೆ ಈ ಅವಕಾಶವನ್ನು ಒದಗಿಸಿದಂತಹ, ನನಗೆ ಪ್ರಶಸ್ತಿಯನ್ನು ಕೊಡಮಾಡಿದಂತಹ ತಾಳ್ತಜೆ ಕೇಶವ ಭಟ್ ಪ್ರಶಸ್ತಿ ಸಮಿತಿಗೆ ಮತ್ತು ಇಲ್ಲಿ ಬಂದಿರುವಂತಹ ಎಲ್ಲ ಹಿರಿಯರಿಗೆ, ವಿದ್ವಾಂಸರಿಗೆ ನಾನು ನನ್ನ ಪ್ರಣಾಮಗಳನ್ನು ಸಲ್ಲಿಸ್ತೇನೆ, ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ ಹೇಳ್ತಾ ನನ್ನ ಈ ಮಾತುಗಳನ್ನು ಇಲ್ಲಿಗೆ ವಿರಮಿಸ್ತೇನೆ.